ಅಮ್ಮ ಫಂಕ್ಷನ್ಗೆ ಓಟ್ ಬಂದ? ಹ್ಞೂ ಹೋಗ್ಬಿಟ್ಟು ಬಂದೆ ಕಣವ. ಅಮ್ಮ ಇದು ನೆಕ್ಲೆಸ್ ಕೊಡಮ್ಮ. ಅಯ್ಯೋ ಕೊಟ್ಟನ್ ಸುಮ್ಮನಿರು, ತಿನ್ಕೋಬೋದ ನಿನ್ನ ನೆಕ್ಲೆಸ? ಸರಿ ಬಿಡು ನೀನು, ಏನೇನು ತಿನ್ಕೊಬಿಡ, ನಂಗೇನು ತಿನ್ನೋ ವಸ್ತು ಅದು. ಏನು ಮಳೆ ಹಿಂಗೆ ಆಡ್ತಿದ್ಯಲ್ಲ? ಅಯ್ಯೋ ಅಮ್ಮ ತಪ್ಪು ತಿಳ್ಕೊಬೇಡಮ್ಮ, ಅಜ್ಜಿ ಗೊತ್ತಾರು ಬೈತದೆ, ಯಾಕೆ ಕೊಟ್ಟೆ ಅಂದ್ಬಿಟ್ಟು ಇನ್ನು ಬೈತದೆ ಅಂದ್ಬಿಟ್ಟು. ಅಯ್ಯೋ ಅಯ್ಯೋ ಹಂಗಾರೆ ಅಜ್ಜಿ ಕೈಲೇ ಮಾಡಿಸ್ಕೊಬಿಟ್ಟಿಯಾ? ಅಜ್ಜಿ ಎಷ್ಟು ವರ್ಷ ಇದ್ದದು? ಅಜ್ಜಿ ಎಷ್ಟು ವರ್ಷ ಇದ್ದದು? ಹಂಗಾರೆ ಬಸುರ್ತನ ಬಾಂತಾರ ಎಲ್ಲ ನಿಮ್ಮ ಅಜ್ಜಿ ಕೈಲೇ ಮಾಡಿಸ್ಕೊಬಿಟ್ಟಿಯಾ? ನಾವೇನು ಮಾಡಂಗೆ ಇಲ್ವ ಹಂಗಾರೆ? ಹಂಗಾರೆ ನಮ್ದೇನು ಇಲ್ಲ, ಲೆಕ್ಕಕ್ಕೆ ಇಲ್ಲ. ಸರಿ ಬಿಡು, ನೀನುವೇ ಚೆನ್ನಾಗಿದ್ದು ಮಾಡ್ತೀಯ ನೀನು. ಅಲಕನ ಪುಣ್ಯದ ಕಿತ್ತಿ ಹಂಗಾರೆ ಏನು ನಾವು ಲೆಕ್ಕಕ್ಕೆ ಇಲ್ವಾ ಹಿಂಗಂತೀರ ನೀನು? ಅಮ್ಮ ಬೇಜಾರು ತಿಳ್ಕೊಬೇಡಮ್ಮ, ನಾನು ಮದುವೆಗೆ ಹಾಕೊಂಡು ಹೋಗಕ್ಕೆ ತಂದು ಕೊಟ್ಟಿದ್ದು ಕೊಡು. ಕೊಟ್ಟನೋ ಕರ್ನಾಡ ಮುಗಿತೆ, ಏನೋ ಹಂಗೆ ಇರಕ್ಕಿಲ್ಲ ನಾನು. ಏನೋ ನಿನ್ನ ಋಣ ನಂಗೆ ಬೇಡಕನವ, ನಾನು ಹಂಗಿದ್ರು ಕಂಡ ಋಣ ಇಷ್ಟಪಡಕ್ಕಿಲ್ಲ. ಈಗ ಮದುವೆಗೆ ಹಾಕೊಂಡು ಹೋಗಿನಿ, ಕರ್ನಾಟಕ ಹಾಕೊಂಡು ಹೋಗಿಲ್ಲ ಅಂದರೆ ಎಲ್ಲೋ ಸ್ಟೈಲ್ ತೋರಕ್ಕೆ ಬಂದಿದ್ಲೆ ಅನ್ಕೊಳಕ್ಕಿಲ್ವಾ? ನಿಮ್ಮ ಅಪ್ಪನ ಮಾನ ಮರ್ವದಿನ ಅಂತ ಹೋಗೋದು, ನಾನು ಹಾಕೊಂಡು ಹೋಗ್ಲಿಲ್ಲ ಅಂದರೆ ಅಲ್ಲ ಕಣಮ್ಮ. ಬೇಕಾ ಕರ್ನಾಟಕ ಹೋಗಾಗ ಹಾಕೊಳ್ಳೋಕೆ ನಾನು ಕೊಡ್ತೀನಿ ಕೊಡಿ. ನಾನು ಕಳ್ಳಿ ಆಗಿದ್ದಾನ? ಅವ್ವ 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 ತಾಯಿದಿರ, ನಾನು ಮದುವೆಗೆ ಉಟ್ ಬಂದಾಗ ನೀನು ಇಷ್ಟು ಉದ್ದ ಇದ್ದೆ ಗೊತ್ತಾ? ತಿಕ ಮಕ ನಾನು ತೊಳೆದು ಸಾಕಿ ಸಲ್ವಿರೋದು ನಾನು, ನಿಮ್ಮ ಅಮ್ಮ ಸಾಕಿತಿಲ್ಲ. ಅದಕ್ಕೆ ನಿಮ್ಮ ಅಮ್ಮ ನಿಮ್ಮ ಬಿಟ್ಟು ಹೋಗಿದ್ದು. ಅಮ್ಮ ನೋಡಿ ಅವೆಲ್ಲ ಬೇಡ, ಸುಮ್ಮನೆ ಯಾವ್ಯಾವ್ದು ಬ್ಯಾಡ್ದದ್ ಮಾತ್ಕೊಳ್ಳೋದು ಮಾತಾಡ್ಬೇಡಮ್ಮ. ಈಗ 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 ಏನು ಕೊಡ್ತೀಯ ಕೊಡಕ್ಕಿಲ್ವ ಅಷ್ಟು ಹೇಳಮ್ಮ ಸಾಕು. ನೀನು ಕೊಡ್ತೀನಿಲ್ಲ ಕೊಡಕ್ಕಿಲ್ಲ ಅಷ್ಟು ಹೇಳು ಸಾಕು. ಇನ್ನು ಸುಮ್ಮನೆ ಏನಕ್ಕೆ ಹಿಂಗೆ ಆಡ್ತಾ ಇದೀಯಮ್ಮ ನೀನು? ಅಲ್ಲ ಇಸ್ಕೊಳಗಂಟು ಇಸ್ಕೊಬಿಟ್ಟು ಇಸ್ಕೊಳಗೆ ಇರ್ಬದ್ರ ಕೊಡಕ್ಕೂ ಅಡಂಗೆ ಅಂದ್ರೆ ಹಿಂಗಮ್ಮ, ಹಿಂಗ ಬುದ್ಧಿ ಕಲಿಯೋದು ನೀನು ಗೊತ್ತಾಗಕ್ಕಿಲ್ವಾ? ಏ ಮುಚ್ಚು ಬಾಯ, ಯಪ್ಪ ದೇವ್ರೇ ಭಗವಂತ ಹೋಗತ್ತಾಗೆ. ಅಲಕಂಡ್ರಲ್ಲ ಇದೇ ಕೂಡ್ಲೆ ಇದಕ್ಕೆ ಹಿಂಗೆ ಆಡ್ತಾ ಇದೀಯ ನೀನು? ಸರಿ ಬಿಡು, ಒಳ್ಳೆ ಚೆನ್ನಾಗಿ ಆಡ್ತಾ ಇದ್ದೀಕತ್ ನೀನುವೇ. ನಾನೇನೋ ಅನ್ಕೊಂಡಿದ್ದೆ ಬಿಡು ನಿನ್ನ. ಅಲ್ಲ ಕಣೆ ತಾಯಿ, ಇದಕ್ಕೆ ಇದಕ್ಕವ ಓ ಗೊತ್ತಾಗೆ ಏನೋ ತಿನ್ಕೋ ಹೋದ ನಮ್ಮ ಪುಣ್ಯದ್ಕಿತಿ. ನಾನು ಹಂಗೆ ಇದ್ರುವೆ ನಾನು ತಿನ್ನಕ್ಕಿಲ್ಲ ಕಣವೆ, ಇನ್ನೊಬ್ರು ಋಣ ನನಗೆ ಇಷ್ಟಪಡಕ್ಕಿಲ್ಲ. ಅವ್ವ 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 ಸರಿಯಾದ್ದು ಕತ್ ಬಿಡು ನೀನುವೆ, ಸರಿಯಾದೊಳು ಕತೆ ನೀನುವೆ. ಚಂದಾಗಿ ಇದು ಮಾಡ್ತಾ ಇದ್ದೀನಿ ನೀನು. ಅಲ್ಲ ಏನು ಬುದ್ಧಿ ಇಲ್ವಾ ನಿನಗೆ? ಏನು ನೀನು ತಿನ್ಕೋಬೋದನ? ಸರಿ ಕೊಟ್ಟರು ಕರ್ನಾಟಕ ಮುಗಿತೆಯ, ಏನು ತಿನ್ಕೋ ಹೋಯ್ಕಿಲ್ಲ ಕತೆ. ಅಮ್ಮ ಸುಮ್ಮನೆ ಕೊಡು ನೀನು, ಅಜ್ಜಿ ನಂಗೆ ಬೈತದ ನನಗೆ, ಕೊಡಮ್ಮ ಸುಮ್ಮನೆ ನೀನು. ಅಮ್ಮ ನೀನು ತಪ್ಪು ತಿಳ್ಕೊಬೇಡ, ಆ ಅಜ್ಜಿ ಹೇಳಿತು ಯಾರ ಕೈಲಿ ಕೊಡಬೇಡ, ಅದನ್ನ ಹುಷಾರಾಗಿ ಮಡಿಕೊ ಅಂದ್ಬಿಟ್ಟು. ಅದಲ್ದೇ ಅದು ಫಸ್ಟ್ನೇ ಗಿಫ್ಟು ಸುಧನ್ ಕೊಟ್ಟಿರೋದು, ಅದನ್ನ ನಾನು ಹಾಳು ಮಾಡ್ಕೊಬಿಟ್ರೆ ಸರಿ ಆಯ್ತದ ಅಮ್ಮ? ಪ್ಲೀಸ್ ಅಮ್ಮ, ನಿಮ್ದು ಅಮ್ಮ ಅಂತೀನಿ, ತಪ್ಪು ತಿಳ್ಕೊಂಡ್ರು ಸಿಕ್ಕಿಲ್ಲ ನೀವು. ನನಗೆ ನೆಕ್ಲೆಸ್ ಕೊಟ್ಬಿಡಮ್ಮ ಪ್ಲೀಸ್ ಕಣಮ್ಮ. ನಾನು ನಿನ್ನ ನಂಬಿಕೆ ತಾನೇ ಕೊಟ್ಟಿದ್ದು ನಿಮಗೆ, ಇದೇ ಹಿಂಗೆ ಆಡ್ತಾ ಇದ್ದೀರಮ್ಮ, ಇದೇ ಹಿಂಗೆ ಆಡ್ತಾ ಇದ್ದೀರಿ ನೀವು? ಕೊಡಿ ನೀವು ನಿಮ್ದು ಅಮ್ಮಯ್ಯ ಅಂತೀನಿ. ಹ್ಞೂ ನಿನ್ನ ಎತ್ತಿಗೆ ಬೆಂಕಿ ಕಣಿನ, ಏನು ನೀನು ಏನು ಹಿಂಗೆ ಆಡ್ತಾ ಇದ್ದಿಲ್ಲ ನೀನು? ಕೊಟ್ಟನ್ ಹೋದ್ರೆ ತಿನ್ಕೊಬೋದಲ್ಲ ನಿನ್ನ ನೆಕ್ಲೆಸ? ಏನು ಸೀಮ್ಗಿಲ್ ನೆಕ್ಲೆಸು? ಅವ್ವ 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 ತಾಯಿ ನಮ್ಮ ಅವ್ವ ಹೋಗು ತೋರಿಸ್ಬಿಡ್ತೀರಿ ಕಂತ ನಿಮ್ಮ ಸಣ್ಣ ಬುದ್ಧಿಯ, ನಿಮ್ಮ ಸಣ್ಣ ಬುದ್ಧಿಗಳನ್ನ ನೀವು ಕಲ್ಲಿ ಅದೇನೋ ಸತ್ತಿ ಮನೆ ಕೆಳಗಂಟ ಸಣ್ಣ ಬುದ್ಧಿ ಒಯ್ಕಿಲ್ವಂತೆ. ಹಂಗೆ ನೀನು ನಿನ್ನ ಬುದ್ಧಿನೇ ಬಿಡಕ್ಕಿಲ್ಲ ನೀನು. ಕೊಟ್ಟನು ಹೋಗು, ಕೊಡ್ತಾನೆ ಇರಕ್ಕಿಲ್ಲ ನಾನು, ಕೊಡ್ತೀನಂತೆ. ಏನಿಂದೇನು ತಿನ್ಕೋಬೇಕಿಲ್ಲ, ನಾಳೆ ಗಂಟೆ ಟೈಮ್ ಕೊಡು, ನಿಂದ ಯಾರು ಬೇಕು ಬಿಸಾಕ್ತೀನಿ. ಅಮ್ಮ ನಾಳೆ ಗಂಟೆ ಯಾಕಮ್ಮ ಟೈಮ್ ಬೇರೆ, ನಾಳೆ ಗಂಟೆ ಬೇರೆ ಟೈಮ್ ಯಾಕೆ ಹೇಳು ನಿನಗೆ? ಈ ಕೊಡಮ್ಮ ನೀನು ಸುಮ್ಮನೆ, ನೀನು ಸುಮ್ಮನೆ ನೀನು ಈ ಕೊಡು ಈಗ. ನಾಳೆಗೆ ಗಿಳಿಕೆ ಅಂತ ನನಗೆ ಇಷ್ಟ ಆಗಿಲ್ಲ, ನನಗೆ ಈಗಲೇ ಬೇಕು ನನಗೆ, ಕೊಡಮ್ಮ ನೀನು. ಯಾಕಮ್ಮ ಹಿಂಗೆ ಆಡ್ತಾ ಇದ್ದೀನಿ ನೀನು? ಆಡಿದ್ರು ನನಗೆ ಎದುರ್ಕಾಯ್ತದಲ್ಲ. ಯಾಕಮ್ಮ ಏನಾಯ್ತಮ್ಮ? ನನ್ನ ನೆಕ್ಲೆಸ್ ಇಲ್ಲಮ್ಮ, ಅದು ನೆಕ್ಲೆಸು ಹೆಂಗೆ ಹೇಳೋ ನನಗೆ ಬಂದು ಅರ್ಥ ಐತಿಲ್ಲ. ಅದೆಷ್ಟು ಹತ್ಕೊಂಡು ಕರ್ಕೊಂಡು ಕೊಟ್ಟು ಥೂ, ಅದೇನು ಹಣೆ ಬರುವ ಏನೋ. ಅಮ್ಮ ಏನು ಹೇಳ್ತಿದ್ಯಮ್ಮ ನೀನು? ಅಮ್ಮ ನೀನು ಹೇಳ್ತಿದ್ದು ಒಂದು ಅರ್ಥ ಆಯ್ತಲ್ಲ ಅಮ್ಮ. ಏನಮ್ಮ ಏನಮ್ಮ ಹಿಂಗೆ ಹೇಳ್ತಾ ಇದ್ದೀನಿ ನೀನು? ಏನಾಯ್ತಮ್ಮ ನೆಕ್ಲೆಸು? ಅಮ್ಮ ಮೂರು ಲಕ್ಷ ಕಣಮ್ಮ, ಮೂರು ಲಕ್ಷ ಅದು. ಅದಲ್ದನೆ ಅವ್ರು ಪ್ರೀತಿನ ಕೊಡ್ಸಿದ್ ಫಸ್ಟ್ನೇ ಗಿಫ್ಟು. ಅಮ್ಮ ಏನಾಯ್ತಮ್ಮ ಪ್ಲೀಸ್ ಅಮ್ಮ, ನಿಂದ ಅಮ್ಮಯ್ಯ ಅಮ್ಮ, ನಿನ್ನ ಕಾಲ್ಗಾರ ಬೀಳ್ತೀನಿ, ಅದೇನಾಯ್ತು ಅಂತ ಹೇಳಮ್ಮ. ಅಮ್ಮ ಹೇಳು ಅಮ್ಮ ಪ್ಲೀಸ್ ಅಮ್ಮ, ನೀನು ನಿನ್ನ ಕೈನಾರೆ ಮುಗಿತೀನಿ, ನಿನ್ನ ಕಾಲ್ಗಾರ ಬೀಳ್ತೀನಿ, ಅದು ಏನಾಯ್ತು ಅಂತ ಹೇಳಮ್ಮ, ಹೇಳಮ್ಮ ನಿಂದ ಅಮ್ಮಯ್ಯ. ಅಯ್ಯೋ ಏನಂತ ಹೇಳನೆ ಗುಬೆ ಮುಂಡದೆ, ಅದೆಲ್ಲ ಬಿದ್ದೋಯ್ತು ಅಮ್ಮ.
ಏನು ಹೇಳ್ತಾ ಇದ್ದೀನಿ ನೀನು? ಹ್ಞೂ ಬಿದೋಯ್ತು, ಆದ್ರೆ ಇಯರಿಂಗ್ಸ್ ಬಿದೋಗಿಲ್ಲ, ನೆಕ್ಲೆಸ್ ಬಿದೋಗ್ಬಿಟ್ಟದೆ. ಸ್ಕೂಟರ್ ಬರ್ಬೇಕಾದ್ರೆ ಅದು ಎಲ್ಲಿ ಬಿದ್ದೈತೆ ನಾನು ನೋಡ್ನೇ ಇಲ್ಲ. ಅಮ್ಮ ಏನಮ್ಮ ಹಿಂಗೆ ಹೇಳ್ತಾ ಇದೀಯ ನೀನು? ಅಮ್ಮ ನಿಂದ ಅಮ್ಮಯ್ಯಮ್ಮ ಅನ್ಬೇಡ ಪ್ಲೀಸ್ ಅಮ್ಮ, ನಿಂತವಿದ್ರೆ ಕೊಟ್ಬಿಡಮ್ಮ, ನಿನ್ನ ಕಾಲು ಕಟ್ಕೊತೀನಿ ಕಣಮ್ಮ. ಅಮ್ಮ ನೋಡು ಸುಧನ್ ಬೇಜಾರು ಮಾಡ್ಕೊತಾನೆ ಕಣಮ್ಮ, ಫಸ್ಟ್ನ ಗಿಫ್ಟ್ನ ಹಾಳು ಮಾಡ್ಕೊಂಡ್ರೆ. ಹ್ಮ್, ಅಲ್ಲ ಕಣಮ್ಮ, ಓಸಿ ಕಾಸ್ಟ್ಲಿದಮ್ಮ, ಯಾಕಮ್ಮ ನಾನು ಕೊಡಕ್ಕಿಲ್ಲ ಕೊಡಕ್ಕಿಲ್ಲ ಅಂದ್ರು ಬಲವಂತ ಮಾಡಿ ಇಸ್ಕೊಬಿಟ್ಟು ಈ ಥರ ಹಾಳು ಮಾಡ್ಕೊ ಬಂದೀನಿ ಅಂತಿದ್ಯಲ್ಲಮ್ಮ ನೀನು. ಸರಿ ಅಮ್ಮ ನೀನು ಹೇಳ್ತಾ ಇರೋದು? ಅಮ್ಮ ಏನಮ್ಮ ಪ್ಲೀಸ್ ಅಮ್ಮ, ತಮಾಷೆ ಮಾಡಬೇಡಮ್ಮ, ನಿನ್ನ ಕಾಲು ಕಟ್ಕೊತೀನಿ ಅಮ್ಮ, ನಿನ್ನ ಕೈ ಮುಗಿತೀನಿ ಅಮ್ಮ. ಅಮ್ಮ ನಿಂದ ಅಮ್ಮಯ್ಯ ಕೊಟ್ಬಿಡಮ್ಮ. ಅಮ್ಮ ನೋಡು ಅಜ್ಜಿಗೂ ಗೊತ್ತಿಲ್ದಂಗೆ ಕೊಟ್ಟಿನಿ, ಅಜ್ಜಿ ಬೈತದೆ ಹೇಳ್ದಂಗೆ ಹೇಳ್ದಂಗೆ ಕೊಟ್ಟಿದ್ಯಲ್ಲ ಅಂತ. ಅಮ್ಮ ನಿಂದ ಅಮ್ಮಯ್ಯ ನಿನ್ನ ಕಾಲ್ಗಾರೆ ಬೀಳ್ತೀನಿ ಕೊಡಮ್ಮ ನಿಂದ ಅಮ್ಮಯ್ಯ. ಲೈ ಗುಬೆ ಮುಟ್ಟದೆ ನಿನ್ಗೆ ಒಂದ್ಸತಿ ಹೇಳಿದ್ರೆ ಅರ್ಥ ಆಯ್ತಲ್ವಾ? ಅಮ್ಮ ಪ್ಲೀಸ್ ಅಮ್ಮ, ನಿನ್ನ ಕಾಲು ಕಟ್ಕೊತೀನಿ, ನನ್ಗೆ ಗೊತ್ತಿದೆ ಹಾಳಾಗಿಲ್ಲ, ನೀನೆಲ್ಲ ಬಚ್ಚಿಟ್ಬಿಟ್ಟು ಸುಳ್ಳು ಹೇಳ್ತಾ ಇದೀಯ. ಅಮ್ಮ ನಿಂದ ಅಮ್ಮಯ್ಯ ಅಂತೀನಿ ಕೊಡಮ್ಮ ನೀನು. ಅಮ್ಮ ಅಜ್ಜಿ ಬೈತದೆ ಕಣಮ್ಮ, ಹೇಳ್ದಂಗೆ ಕೇಳ್ದಂಗೆ ಹೆಂಗೆ ಕೊಟ್ಟೆ ಅಂತ. ಅಮ್ಮ ಪ್ಲೀಸ್ ಕಣಮ್ಮ, ನಿಂದ ಅಮ್ಮಯ್ಯ ಅಂತೀನಿ. ಸುಧಾನವ್ರು ಫಸ್ಟ್ ಕೊಟ್ಟಿರೋ ಗಿಫ್ಟ್ ಹಾಳು ಮಾಡಿದ್ರೆ ಅವ್ರಿಗೆ ಎಷ್ಟು ಬೇಜಾರಾಕಿಲ್ಲ ಅಮ್ಮ. ಅಮ್ಮ ನಿಂದ ಅಮ್ಮಯ್ಯ ಕೊಡಮ್ಮ. ನೋಡ್ಲೆ ಹೇಳ್ತೇನೆ ಕೇಳು, ನಂತವು ಇಲ್ಲ, ನಾನು ಸ್ಕೂಟರ್ ಬರ್ಬೇಕಾದ್ರೆ ಬಿದ್ದೋಯ್ತು ಕಣ್ ಚಿನ್ನು. ಚಿನ್ನು ನಾನು ಸಂಸ್ಬಿಡು ಚಿನ್ನು, ನಿಂದ ಅಮ್ಮಯ್ಯ ಅಂತ ನಿನ್ನ ಕಾಲು ಕಟ್ಕೊತೀನಿ, ನಿನ್ನ ಕೈನಾರೆ ಮುಗಿತೀನಿ. ಅಜ್ಜಿಯವ್ರಿಗೆ ಅಪ್ಪನಿಗೆ ಯಾರಿಗೂ ಹೇಳ್ಬೇಡ ನೋಡು, ಹೇಳಿದ್ರೆ ನನ್ನ ಮನೆ ಬಿಟ್ಟು ಓಡಿಸ್ಬಿಡ್ತಾರೆ. ಆಮೇಲೆ ನಾನು ಇರ್ಬೇಕಾ ಯಾಲ್ಗೆ ಅಂತ ಹೋಗನೆ? ಏನು ನಮ್ಮ ಅಪ್ಪನ ಮೇಲೆ ನಮ್ಮ ಅಪ್ಪ ಅಮ್ಮ ಇದ್ದಾರ ಹೋಗೋಕ್ಕೆ? ಯಾರಿದ್ದಾರೆ ಹೇಳು? ಹೋಗ್ಬಿಟ್ಟು ಹೊಳೆಯೋ ಬಾವಿಯ ನೋಡ್ಕೊಂಡು ಸಾಯ್ಬೇಕಾಯ್ತದೆ ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಮಾಡೋಕ್ಕೆ ಅವಕಾಶನೇ ಇಲ್ಲ ಚಿನ್ನು. ನಿಂದ ಅಮ್ಮಯ್ಯ ನೀನೇನಾದ್ರು ಹೇಳಿದ್ರೆ ನಿಜವಾಗ್ಲೂ ನನ್ನ ಜೀವನ ಹಾಳಾಯ್ತದೆ. ಪ್ಲೀಸ್ ಕಣವ ಚಿನ್ನು, ನಿಂದ ಅಮ್ಮಯ್ಯ ಹೆಂಗಾರು ಮಾಡಿ ಮ್ಯಾನೇಜ್ ಮಾಡು. ಅಮ್ಮ ನಿಂದ ಅಮ್ಮಯ್ಯ ಕಣಮ್ಮ, ಏನಮ್ಮ ಹಿಂಗೆ ಸಾಕು ಕೊಡ್ತಾ ಇದ್ದೀನಿ ನೀನು? ನಾನು ಏನಂತ ಹೇಳನಮ್ಮ? ಹ್ಮ್, ಅಜ್ಜಿ ಕೇಳೋರು ಏನಂತ ಹೇಳನೆ? ಅಮ್ಮ ಪ್ಲೀಸ್ ಕಣಮ್ಮ, ನಿಂದ ಅಮ್ಮಯ್ಯ ಅಂತೀನಿ, ಈ ಥರ ಮಾತ್ರ ಮಾಡ್ಬೇಡ ಕಣಮ್ಮ. ಅಮ್ಮ ಇಷ್ಟು ಬಿರ್ನೆ ಅಷ್ಟು ನಿನ್ಗೆ ಪರಿಜ್ಞಾನ ಇಲ್ದೇ ಹಾಳು ಮಾಡ್ಕೊಂಡಿಯಮ್ಮ. ಅಮ್ಮ ನೀನು ಮಡಿಕೊಂಡಿದ್ದೀನಿ ನಂಗೆ ಗೊತ್ತು, ನೀನು ಸುಳ್ಳು ಹೇಳ್ತಾ ಇದ್ದೀನಿ ನೀನು. ನೀನು ಎಲ್ಲೂ ಬೀಳಿಸ್ಕೊಂಡಿಲ್ಲ ಏನೂ ಇಲ್ಲ. ನಿಂದ ಅಮ್ಮಯ್ಯ ಅಂತೀನಿ ಕಣಮ್ಮ, ನಿನ್ನ ಕಾಲ್ಗಾರೆ ಬೀಳ್ತೀನಿ ಅಮ್ಮ, ಕೊಡಮ್ಮ. ನೋಡು ಹೇಳಿದ್ರೆ ಅರ್ಥ ಆಯ್ಕಿವ ನಿನಗೆ? ನಿನಗೆ ಹಂಗಾರೆ ನನಗಿಂತ ನಿನ್ನ ನೆಕ್ಲೆಸ್ ಹೆಚ್ಚಾ? ನಾನು ಸತ್ರ ಸಾಯ್ಬೋದು, ನಿನಗೆ ನೆಕ್ಲೆಸ್ ಕೊಟ್ಬಿಟ್ಟೆ ಸಾಯ್ಬೇಕು ತಾನೆ. ನಾನು ಹೆಣ ಬಿದ್ದವ್ರು ಸಿಕ್ಕಿಲ್ಲ, ನಿನ್ನ ನೆಕ್ಲೆಸ್ ತಂದು ಕೊಟ್ಬಿಟ್ಟೆ ಸಾಯೋದು ನಾನು. ಸುಮ್ಕಿರು ಸುಮ್ಕಿರವೆ. ನಿಮ್ಮಂಥ ಮಕ್ಕಳನ್ನ ಸಾಕುದ್ನಲ್ಲ ನನಗೆ ಅಸಹ್ಯ ಆಯ್ತದೆ. ನಿಮ್ಮಂಥ ಮಕ್ಕಳನ್ನ ನಾನು ಸಾಕಿದ್ದು, ನಿಮ್ಮಂಥವ್ರನ್ನ ಕಷ್ಟಪಟ್ಟು ಸಾಕಿದ್ದು ನಾನು. ಹಂಗೆ ಅನ್ಸ್ಕೊಂಡು ಹಿಂಗೆ ಅನ್ಸ್ಕೊಂಡು ಮಲ್ತಾಯಿ ಅನ್ಸ್ಕೊಂಡು ಎಷ್ಟು ಅಂದ್ರು ಎಷ್ಟು ಮಾಡಿದ್ರು ಒಬ್ರ ಕೈ ಹೋಗಿಸ್ಕೊಳಕ್ಕಾಗಿಲ್ಲ ನಾನು. ಅಷ್ಟೊಂದು ದೂರಿಸ್ಕೊಂಡ್ರು ನಿಮ್ಮ ಸಾಕಿ ಸಲ್ವಿದ್ಕೆ ಸರಿಯಾಗಿ ಶಿಕ್ಷೆ ಕೊಟ್ರಿ ಬಿಡು, ಸರಿಯಾಗಿ ಅವಮಾನ ಮಾಡ್ತಾಯಿದ್ದೀನಿ ನೀನು. ಹಂಗಾರೆ ಆ, ಜೀವ ಇಲ್ದೋದ ನೆಕ್ಲೆಸ್ ಹೆಚ್ಚಾಗ್ಬಿಡ್ತಾ, ಜೀವ ಇರೋ ನಿಮ್ಮ ಅಮ್ಮನ್ಗಿಂತವ ನಾನು ನನ್ನ ಮಕ್ಕಳು ನನ್ನ ಮಕ್ಕಳು ಅಂತ ಅಷ್ಟು ಪ್ರೀತಿಯಿಂದ ಸಾಕಿ ಸಲ್ವಿದ್ಕೆ ಏನು ಪ್ರಯೋಜನ ಆಯ್ತು ಈಗ? ಅಮ್ಮ ನಿಂದ ಅಮ್ಮ ಕಣಮ್ಮ, ಹಂಗೆ ಅನ್ಬೇಡ ಕಣಮ್ಮ, ನಿನ್ನ ಕಾಲು ಕಟ್ಕೊತೀನಿ ಅಮ್ಮ. ಅಜ್ಜಿಗೆ ಹೋತಾರ ಹೊಸಿ ಬೋದದಮ್ಮ, ಮೊದಲೇ ಹೇಳಿತ್ತು ನಿನ್ ಕೈಲಿ ಕೊಡ್ಬೇಡ ಅಂದ್ಬಿಟ್ಟು. ಏನಾರು ಹೇಳಿ ಮ್ಯಾನೇಜ್ ಮಾಡು, ಇಲ್ದರ್ ನಾನಂತೂ ಬದುಕಕ್ಕಿಲ್ಲ ಚಿನ್ನು. ನೀನೇನಾರು ಹೇಳಿದ್ರೆ ಅಜ್ಜಿ ಬಾಯಿಗೆ ಬಂದಂಗೆ ಬೈತದೆ. ನಿಂದ ಅಮ್ಮಯ್ಯ ಅಂತೀನಿ, ಹೇಳ್ಬೇಡ ಕಣವ. ಹೇಳಿದ್ರಂತೂ ನಾನಂತೂ ಬಂದು ಗಡ್ಗು ಇರಕ್ಕಿಲ್ಲ, ಏನಾರು ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ. ನೀವೇ ನೆಮ್ಮದಿಗಿರಿ ಅಂದ್ಬಿಟ್ಟು ನೀವೇ ಇರ್ಬೇಕಾಯ್ತದೆ ಹುಷಾರು. ಅಲ್ಲ ಕಣಮ್ಮ, ಏನಮ್ಮ ಹಿಂಗೆಲ್ಲ ಮಾತಾಡ್ತೀಯ? ಸುಮ್ಮನಿರಲ್ತವೆ ಇಸ್ಕೊಂಡೋಗ್ಬಿಟ್ಟು. ಅಮ್ಮ ಯಾಕಮ್ಮ ಯಾಕಮ್ಮ ಹಿಂಗೆಲ್ಲವ ಹಿಂಗೆ ತೂ ನಿಜವಾಗ್ಲೂ ನಿಜವಾಗ್ಲೂ ಬೇಜಾರಾಗೋಯ್ತು ಕಣಮ್ಮ ನನಗಂತೂ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ನನಗೆ. ಅಮ್ಮ ಅಮ್ಮ ನಿಂದ ಅಮ್ಮ ಕಣಮ್ಮ, ನಿನ್ನ ಕಾಲು ಕಟ್ಕೊತೀನಿ, ನಿನ್ನ ಕೈ ಮುಗಿತೀನಿ ಅಮ್ಮ, ಇದ್ರೆ ಕೊಟ್ಬಿಡಮ್ಮ, ಆಟ ಆಡಿಸ್ಬೇಡ ಕಣಮ್ಮ ನನ್ನ. ನಿಂದ ಅಮ್ಮಯ್ಯ ಕಣಮ್ಮ, ಪ್ಲೀಸ್ ಕಣಮ್ಮ. ಅಮ್ಮ ನಾನು ಕೊಟ್ಟಿದ್ದು ತಪ್ಪಾಯ್ತಾ? ಏನೋ ನಮ್ಮ ಅಮ್ಮ ಪ್ರೀತಿಯಿಂದ ಕೇಳ್ತಾ ಇದೆ ಅಂತ ನಾನು ಕೊಟ್ಟಿದ್ದು. ಅಮ್ಮ ಅಮ್ಮ ಪ್ಲೀಸ್ ಅಮ್ಮ, ನಿಂದ ಅಮ್ಮಯ್ಯ ಅಮ್ಮ, ಅಮ್ಮ ಕೊಡಮ್ಮ ಅಮ್ಮ.
ನಿನ್ಗೆ ಹೇಳೋದು ಅರ್ಥ ಆಯ್ಕಿಲ್ವಾ? ಈಗ ಏನೀಗ ನಾನು ಸತ್ರು ಸಿಕ್ಕಿಲ್ಲ, ನಿನ್ನ ಚೈನ್ ತಾನೇ ಬೇಕಾಗಿರೋದು. ಆಯ್ತು ಬಿಡು, ಒಂದು ಎರಡು ದಿನ ಟೈಮ್ ಕೊಡು. ಹೆಂಗಾರು ಮಾಡಿ ನಿನ್ನ ಚೈನ್ ತಂದು ನಿನ್ನ ಮಗನ ಮೇಲೆ ಬಿಸಾಕ್ತೀನಿ. ಕಿಡ್ನಿನಾರು ಮಾರಿ ನಿನ್ನ ನೆಕ್ಲೆಸ್ ನೀನು ಕೊಡ್ತೀನಿ, ಸರಿಯಾ? ನಾನು ಇಸ್ಕೊಂಡಿದ್ದು ನನ್ನ ತಪ್ಪು. ಅದೆಷ್ಟು ಗೋಳಾಡ್ಕೊಂಡು ಗೊಟ್ರ ಸಕ್ಕೊಂಡು ಕೊಟ್ಟು ಅದಕ್ಕೆ ಈ ಥರ ಆಗಿದ್ದು. ಥೂ, ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟು ನನಗಂತೂ. ಏನು ಮಾಡಬೇಕು ಅಂತಲೂ ಗೊತ್ತಾಯ್ತಿಲ್ಲ ನನಗೆ. ಏನು ಮಾಡೋಕ್ಕಾಗಿಲ್ಲ. ಇಸ್ಕೊಂಡಿದ್ದು ತಪ್ಪಿಗೆ ಹೆಂಗಾರೆ ಒಂದು ಕಿಡ್ನಿನಲ್ಲಿ ಮಾಡ್ಕೊಂಡಾರ ಕೊಡ್ತೀನಿ ತಾಯಿ. ಸುಮ್ಮನೆ ಬಿಡವ, ನಿಂದ ಅಮ್ಮ ಅಂತೀನಿ. ನಿನ್ನ ಕಾಲು ಕಟ್ಕೊತೀನಿ, ನಿನ್ನ ಕೈ ಮುಗಿತೀನಿ, ಸುಮ್ಮನೆ ಇದ್ಬಿಡು ನೀನು. ಋಣ ಅಂತ ನಂಗೆ ಬೇಡ, ಮೊದಲು ಕೊಟ್ಬಿಡ್ತೀನಿ ಸುಮ್ಕಿರೋ ತಾಯಿ. ಥೂ, ನಿಜವಾಗ್ಲೂ ಈ ಥರದವಳು ಅಂತ ಅನ್ಕೊಂಡಿದ್ದಿಲ್ಲ ನಿನ್ನ. ಏನಾರು ಯಾರು ಹೆಂಗಾರ ಸಾಯ್ಲಿ, ನಿನಗೆ ಬೇಕಾಗಿರೋದೇನು ನೆಕ್ಲೆಸ್ ಅಲ್ವಾ? ಅವ್ವ ಅವ್ವ ಅವ್ವ, ಯಾರು ಹೆಂಗಾರ ಯಾರು ನಾವು ಉದ್ದಾರ ಸಾಕು ಅಂತೀನಿ. ಕೊಡ್ತೀನಿ ಬಿಡು ನಿನ್ನ ನೆಕ್ಲೆಸ, ನನ್ನ ಕಿಡ್ನಿನಾರು ಮಾರಿ. ಮಾ ಆಗ ಕೆಲಸ ಮಾತಾಡಮ್ಮ ನೀನು. ಕಿಡ್ನಿ ಮಾರ್ರೆ ಯಾರಮ್ಮ ತಗೊಂಡರು? ಇದು ಯಾಕಮ್ಮ ಹಿಂಗೆಲ್ಲ ಇದು ಮಾಡ್ತಾಯಿದ್ದಿ? ನಿಂದ ಅಮ್ಮ ನಿನ್ನ ಕಾಲು ಕಟ್ಕೊತೀನಿ ಅಂದರೆ ಕಿಡ್ನಿ ಮಾರ್ಕೊಂಡ್ರು ಸಿಕ್ಕಿದ್ರೆ ನಿನ್ನ ನೆಕ್ಲೆಸ್ ಬೇಕು ಅಂತ ಅರ್ಥ ಅಲ್ವಾ? ಅಯ್ಯೋ ದೇವ್ರೇ, ಇಂಥವ ಸಾಕಿದ್ ನಾನು. ಇಂಥ ಮನಾಳಿ ಸಾಕಿದ್ಕೆ ಇವತ್ತು ಎತ್ತಾಗ ಆಗಿದ್ದು, ದಿಕ್ಕೆಟ್ಟಂಗೆ ಆಗಿದ್ದು ನಾನು. ಇವತ್ತು ಒಳ್ಳೆತನಕ್ಕೆ ಬೆಲೆ ಇಲ್ಲ ಅನ್ನೋದಕ್ಕೆ ಇದೇ ಉದಾಹರಣೆ ಕಂದ್ಬಿಡು. ಆ ಪಾಟಿ ಇಷ್ಟೆಲ್ಲ ಇದು ಮಾಡಿದ್ರು ತಾನೇ ಏನು ಪ್ರಯೋಜನ ಆಯಿತು? ತೂ, ನಿಜವಾಗ್ಲೂ ತಲೆ ಕೆಟ್ಟ ಕೆರೆ ಆಗ್ಬಿಟ್ಟು ನನಗಂತುವೆ. ಅಮ್ಮ ಪ್ಲೀಸ್ ಕಣಮ್ಮ, ಅಮ್ಮ ಇದ್ರೆ ಕೊಟ್ಬಿಡಮ್ಮ, ಆಟ ಆಡಿಸ್ಬೇಡ ಕಣಮ್ಮ ನನ್ನ. ನಿಂದ ಅಮ್ಮ ಅಂತೀನಿ, ನಿನ್ನ ಕಾಲ್ಗಾರೆ ಬೀಳ್ತೀನಿ. ನಿನ್ನ ಜೊತೆ ನಾನೇ ಆಟ ಆಡೋಣ ಇರೋದನ್ನೇ ಹೇಳ್ತಿರೋದು ನೋಡು. ಹೆಂಗಾರ ಮಾಡಿ ನಾನು ನಿನ್ನ ನೆಕ್ಲೆಸ್ ನಾನು ಕೊಡ್ತೀನಿ, ನೀನು ತಲೆಗೆಡ್ಸ್ಕೊಬೇಡ. ಹೋಗು ಹೋಗು, ಯಾ ನಿಮ್ಮ ಅಜ್ಜಿಗೆ ಮಾತ್ರ ಹೇಳ್ಬೇಡ, ನಿಂದ ಅಮ್ಮ ಅಂತೀನಿ. ಅಮ್ಮ ನೋಡು, ಸುಮ್ಮನೆ ಅಮ್ಮ ಗುಮ್ಮ ಅನ್ಕೊ ಕುತ್ಕೊಂಡ್ರೆ ಏನಾರು ಮಾಡ್ಕೊ ಸತ್ತೋಗ್ಬಿಡ್ತೀನಿ ಆಮೇಲೆ. ಸರಿ ಬಿಡಮ್ಮ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.